ವಿಧಾನಸಭೆಯಲ್ಲೂ ಕೂಡ ಈ ನಟ್ಟು ಬೋಲ್ಟು ಕೋಲಾಹಲ ಸಾಕಷ್ಟು ಸದ್ದು ಮಾಡಿದೆ. ಡಿಸಿಎಂ DK Shivakumar ಮಾತಿಗೆ ವಿಪಕ್ಷಗಳು ಕೆಂಡಾಮಂಡಲವಾಗಿದ್ದಾವೆ. ಸಿನಿಮಾ ಕಲಾವಿದರಿಗೆ ಇದು ಬೆದರಿಕೆ ಹಾಕೋ ತಂತ್ರನಾ ಅಂತ ವಿಪಕ್ಷ ನಾಯಕ R Ashoka ವಾಗ್ದಾಳಿ ನಡೆಸಿದ್ದಾರೆ. DK Shivakumar ಅವರ ಈ ಹೇಳಿಕೆ, ನಟ್ಟು ಬೋಲ್ಟು ಹೇಳಿಕೆ ಇವತ್ತು ಸೆಷನ್ ಏನು ಆರಂಭ ಆಗಿದೆ, ಸೆಷನ್ ನಲ್ಲೂ ಕೂಡ ಸಾಕಷ್ಟು ದೊಡ್ಡ ಸದ್ದು ಮಾಡಿದೆ. ವಿಪಕ್ಷ ನಾಯಕ R Ashoka ಸಿನಿ ಕಲಾವಿದರ ಪರವಾಗಿ ಗುಡುಗಿದ್ದಾರೆ. R Ashoka ಮಾತಿಗೆ ಕೈ ಶಾಸಕರೇನು ಸುಮ್ಮನೆ ಕೂತಿಲ್ಲ, ಅವರು ಕೂಡ ಗರಂ ಆಗಿದ್ದಾರೆ. ಏನೆಲ್ಲ ಆಯ್ತು, ಏನೆಲ್ಲ ನಡೀತು ನೋಡೋಣ ಬನ್ನಿ.
ಮೊನ್ನೆ ಯಾವುದೋ ಕನ್ನಡ ಇದು ಚಲನಚಿತ್ರೋತ್ಸವ ಚಲನಚಿತ್ರೋತ್ಸವ ನಡೀತು. ಚಲನಚಿತ್ರೋತ್ಸವದಲ್ಲಿ ನಾನಿದ್ದಾಗ ನಾನು ಅದಕ್ಕೊಂದ್ಸರಿ ಚೇರ್ಮನ್ ಆಗಿದ್ದೆ ಹಿಂದೆ, ಇವರು ಆಗಕ್ಕೆ ಎರಡು ವರ್ಷ ಹಿಂದೆ ನಾನು ಅದಕ್ಕೆ ಚೇರ್ಮನ್ ಆಗಿದ್ದೆ, ನಾನು ನಡೆಸಿದ್ದೀನಿ. ಅವಾಗೂ ಬಂದಿಲ್ಲ ಯಾರು. ಆದ್ರೆ ಹಿಂದೆನೂ ನಡೆಸಿದ್ದಾರೆ, ಅವಾಗೂ ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ಅವ್ರ ಸಿಸ್ಟಮೇ ಹಂಗೆ. ಈ ನಮ್ಮ DK Shivakumar ಔಟು ಕಲಾವಿದರಿಗೆಲ್ಲ ಏನೋ ಅವರು ಯಾರು ಸುದೀಪ್ ಯಾರ್ಯಾರು ಇದಾರಲ್ಲ ಅವ್ರಿಗೆಲ್ಲ ಆ ಅವ್ರಿಗೆಲ್ಲ ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ. ಏನ್ ನಾವೇನ್ ದುಡ್ಡು ಕೊಡ್ತೀರಾ ಅವ್ರಿಗೆ ನೆಟ್ಟು ಬೋಲ್ಟ್ ಟೈಟ್ ಮಾಡಕ್ಕೆ?
ಮತ್ತೆ ಇನ್ನೇನ್ ಮಾಡ್ಬೇಕು ಅಶೋಕಣ್ಣ?
ಸಿನಿಮಾ ತೆಗಿಯಕ್ಕೆ ನಾವೇನ್ ದುಡ್ಡು ಕೊಡ್ತೀರಾ?
ಅಶೋಕಣ್ಣ, ಇನ್ನೇನ್ ಮಾಡ್ಬೇಕು ಹೇಳು?
ಆ
ಕನ್ನಡ ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು?
ಅಲ್ಲ ರೀ, ಕನ್ನಡ ನೀವು ಎಂಟು ಕೋಟಿ ಖರ್ಚು ಮಾಡಿದ್ದೀರಾ, ಎಂಟು ಕೋಟಿ ಎಂಟು ಕೋಟಿ ಖರ್ಚು ಮಾಡಿದ್ದೀರಾ ನೀವು.
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು? ಹೌದು, ಕನ್ನಡ ಕನ್ನಡದ ಕನ್ನಡ ಜಲದ ಹೋರಾಟ ಮಾಡಿದ್ರು ಬರಲ್ಲ, ಮಾತಾಡಿ.
ಅವ್ರಿಗೆ ಈಗೆಲ್ಲ ಹೇಳ್ತಾ ಇದಾರೆ ನಮ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ, ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ.
ತಪ್ಪು ಏನು ಅಶೋಕಣ್ಣ?
ಮೇಕೆದಾಟು ಹೋರಾಟ ಮಾಡಿದ್ರು ಬರಲ್ಲ.
ಅದಕ್ಕೆ ಅದಕ್ಕೆ ನಟ್ಟು ಬೋಲ್ಟ್ ಟೈಟ್ ಮಾಡೋದಾ?
ಅಲ್ಲ, ನೀರಿನ ಹೋರಾಟ ಮಾಡಿದ್ರು ಬರಲ್ಲ,
ಬೇರೆ ದಾರಿ ಇಲ್ವಾ?
ಬೆದರಿಕೆ ಹಾಕ್ಬೇಕಾ?
ನೆಲದ ಹೋರಾಟ ಮಾಡಿದ್ರು ಬರಲ್ಲ, ಜಲದ ಹೋರಾಟ ಮಾಡಿದ್ರು ಬರಲ್ಲ.
ಅದಕ್ಕೆ ಬೆದರಿಕೆ ಹಾಕ್ಬೇಕಾ?
ಇನ್ನೇನ್ ಮಾಡ್ಬೇಕು?
ಬೆದರಿಕೆ ಹಾಕ್ಬೇಕಾ?
ಮಾಡಿದ್ರೆ ಮಾಡ್ತೀವಿ, ಬೋಟ್ ಟೈಟ್ ಮಾಡ್ತೀವಿ.
ಏನ್ ಎದುರಿಸಿ ಕರ್ಕೊಳ್ಳೋದು ಆ ಕಾರ್ಯಕ್ರಮಕ್ಕೆ ಸರ್?
ನೆಲ ಜಲ
ಇದು
ಏನ್ ಇದೊಂದು ಸರ್ಕಾರನ, ಇದೊಂದು ಸಂವಿಧಾನ ಹೇಳ್ತಾ ಇದ್ದಾರೆ, ನಾವು ಸಂವಿಧಾನ ರಕ್ಷಕರು,
ಭಾಷೆ ಹೋರಾಟ ಮಾಡಿದ್ರು ಬರಲ್ಲ. ಆ ವಿರೋಧಿಗಳಿಗೆ ನಟ್ಟು ಬೋಲ್ಟ್ ಗ್ಯಾರಂಟಿ ಟೈಟ್ ಮಾಡ್ತಾರೆ.
ನೀವೇನ ನೆಟ್ಟು ಬೋಲ್ಟ್ ಅಂದ್ಬಿಟ್ರೆ ಏನಾಗ್ತದೆ ಸರ್?
ಹಕ್ಕುಗಳ ರಕ್ಷಕರು. ಯಾವ ರೀತಿ ಹಕ್ಕನ್ನು ಕಾಪಾಡ್ತಿದ್ದಾರೆ, ಯಾವ ರೀತಿ ಸಂದೇಶ ಕೊಡ್ತಿದ್ದಾರೆ,
ಏನದು? ಅಲ್ಲಲ್ಲ, ಈಗ ಸಾಹಿತ್ಯ ಸಮ್ಮೇಳನಕ್ಕೆ ಬರೋ ಸೌಜನ್ಯ ನಿಮ್ಮ ಹತ್ರ ಇಲ್ಲ.
ಮಾತೆ ಕೂತ್ಕೊಳ್ಳಿ ರವಿ ಅವರೇ, ಕೂತ್ಕೊಳ್ಳಿ.
ಯಾವ ರೀತಿ ಏನ್ ಸೌಜನ್ಯತೆ ಈ ಸೌಜನ್ಯತೆನ
ಮೇಕೆದಾಟು ಮೇಕೆದಾಟು ಹೋರಾಟ ಇಲ್ಲ, ಭಾಷೆ ಹೋರಾಟ ಮಾಡಿದ್ರು ಇಲ್ಲ.
ಇದು ಇವರ ಸೌಜನ್ಯತೆ ಅಲ್ಲ ಸರ್. ಅವ್ರು ಯಾಕಿದ್ರು ಅಲ್ಲ ಸರ್?
ಯಾರೇ ನೆಲ ಭಾಷೆ ಯಾವ ಹೋರಾಟ ಮಾಡಿದ್ರು ಇಲ್ಲ.
ಈ ರೀತಿ ನೇರವಾಗಿ ಎದುರಿಸೋದು, ಈ ರೀತಿ ಹೆದರಿಕೆ ಬೆದರಿಕೆ ಕೊಡುವಂಥದ್ದು ಒಂದು ಸರ್ಕಾರನ,
ಕಾವೇರಿ ಕನ್ನಡ ತಾಯಿ, ಕಾವೇರಿ ಇದು. ಯಾರನ್ನು ಎದುರಿಸ್ತಾ ಇಲ್ಲ. ಈ ನೆಲ ಜಲ ಭಾಷೆ ಹೋರಾಟ
ಇದು ಒಂದು ಸರ್ಕಾರದ ನಡವಳಿಕೆನ
ಬೆದರಿಕೆ ಹಾಕ್ತಾರನ್ರಿ, ಅದಕ್ಕೆ ಬೇರೆ ದಾರಿ ಐತೆ.
ನೆಲ
ಸರ್? ಇವರು ದುಡ್ಡು ಕೊಟ್ಟು ಜನ ಕರ್ಕೊಂಡ್ ಬರ್ಬೇಕು.
ಕನ್ನಡದ ಬಗ್ಗೆ ಸ್ವಾಭಿಮಾನ ಬೇಡವಾ?
ಅವರು ಸುಮ್ಮನೆ ಹಿಂಗಂದ್ರೆ ಜನ ಬರ್ತಾರೆ.
ಕನ್ನಡದ ಬಗ್ಗೆ ಸ್ವಾಭಿಮಾನ ಬೇಡವಾ ನಿಮಗೆ?
ಅವ್ರೇನಾರ ನಿಂತ್ಕೊಂಡ್ರೆ, ಸಾರ್ವಜನಿಕವಾಗಿ ನಿಂತ್ಕೊಂಡ್ರೆ, ರಸ್ತೆ ಬಂದ್ರೆ ಈ ಸರ್ಕಾರ ಹೇಗೆ ಎದುರಿಸ್ತಾರೆ ನೋಡ್ತೀನಿ.
ನೀವು ಹಿಂದಿ ಹಿಂದಿ ಜನರುಗಳು, ನೀವು
ಆಯ್ತು, ಕೂತ್ಕೊಳ್ಳಿ, ಮತ್ತೆ ನೋಡುವ ಈಗ.
ಈ ಸರ್ಕಾರ ಹೇಗೆ ಎದುರಿಸ್ತಾರೆ ಆಗ?
ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಈ ಸರ್ಕಾರ ಜನ ಕೊಟ್ಟಿದ್ದಾರೆ.
ಜಲ
ಜನ ಕುರ್ಚಿ ಕೊಟ್ಟಿದ್ದಾರೆ, ಕುರ್ಚಿ ಕೊಟ್ಟಿದ್ದಾರೆ, ಪೆನ್ನು ಪೇಪರ್ ಕೊಟ್ಟಿದ್ದಾರೆ ಅಂದ್ರೆ ಇಷ್ಟ ಬಂದಂಗ್ ನಡ್ಕೋಬೋದಾ?
ನಾವು ಕನ್ನಡ ನಾಡಿನ ನಾವು ನಟ್ಟು ಟೈಟ್ ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಇಷ್ಟ ಬಂದಂಗ್ ಮಾತಾಡ್ಬೋದಾ? ಇದು ಮಾಡ್ರಪ್ಪ ನೋಡೋಣ.
ಕನ್ನಡ ನಾವು ಕನ್ನಡಿಗರು, ನಾವು
ಮಾಡಿ ನೀವು. ಅದ್ಯಾವ ರೀತಿ
ವಿಧಾನಸಭೆಯಲ್ಲೂ ಕೂಡ ಈ ನಟ್ಟು ಬೋಲ್ಟು ಕೋಲಾಹಲ ಸಾಕಷ್ಟು ಸದ್ದು ಮಾಡಿದೆ. ಡಿಸಿಎಂ DK Shivakumar ಮಾತಿಗೆ ವಿಪಕ್ಷಗಳು ಕೆಂಡಾಮಂಡಲವಾಗಿದ್ದಾವೆ. ಸಿನಿಮಾ ಕಲಾವಿದರಿಗೆ ಇದು ಬೆದರಿಕೆ ಹಾಕೋ ತಂತ್ರನಾ ಅಂತ ವಿಪಕ್ಷ ನಾಯಕ R Ashoka ವಾಗ್ದಾಳಿ ನಡೆಸಿದ್ದಾರೆ. DK Shivakumar ಅವರ ಈ ಹೇಳಿಕೆ, ನಟ್ಟು ಬೋಲ್ಟು ಹೇಳಿಕೆ ಇವತ್ತು ಸೆಷನ್ ಏನು ಆರಂಭ ಆಗಿದೆ, ಸೆಷನ್ ನಲ್ಲೂ ಕೂಡ ಸಾಕಷ್ಟು ದೊಡ್ಡ ಸದ್ದು ಮಾಡಿದೆ. ವಿಪಕ್ಷ ನಾಯಕ R Ashoka ಸಿನಿ ಕಲಾವಿದರ ಪರವಾಗಿ ಗುಡುಗಿದ್ದಾರೆ. R Ashoka ಮಾತಿಗೆ ಕೈ ಶಾಸಕರೇನು ಸುಮ್ಮನೆ ಕೂತಿಲ್ಲ, ಅವರು ಕೂಡ ಗರಂ ಆಗಿದ್ದಾರೆ. ಏನೆಲ್ಲ ಆಯ್ತು, ಏನೆಲ್ಲ ನಡೀತು ನೋಡೋಣ ಬನ್ನಿ.
ಮೊನ್ನೆ ಯಾವುದೋ ಕನ್ನಡ ಇದು ಚಲನಚಿತ್ರೋತ್ಸವ ಚಲನಚಿತ್ರೋತ್ಸವ ನಡೀತು. ಚಲನಚಿತ್ರೋತ್ಸವದಲ್ಲಿ ನಾನಿದ್ದಾಗ ನಾನು ಅದಕ್ಕೊಂದ್ಸರಿ ಚೇರ್ಮನ್ ಆಗಿದ್ದೆ ಹಿಂದೆ. ಇವರು ಆಗಕ್ಕೆ ಎರಡು ವರ್ಷ ಹಿಂದೆ ನಾನು ಅದಕ್ಕೆ ಚೇರ್ಮನ್ ಆಗಿದ್ದೆ, ನಾನು ನಡೆಸಿದ್ದೀನಿ. ಅವಾಗೂ ಬಂದಿಲ್ಲ ಯಾರು. ಅದ್ರ ಹಿಂದೆನೂ ನಡೆಸಿದ್ದಾರೆ, ಅವಾಗೂ ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ಅವ್ರ ಸಿಸ್ಟಮೇ ಹಂಗೆ. ಈ ನಮ್ಮ DK Shivakumar ಔಟು ಕಲಾವಿದರಿಗೆಲ್ಲ ಏನೋ ಅವರು ಯಾರು ಸುದೀಪ್ ಯಾರು ಇದಾರಲ್ಲ ಅವ್ರಿಗೆಲ್ಲ ಆ ಅವ್ರಿಗೆಲ್ಲ ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ. ಏನ್ ನಾವೇನ್ ದುಡ್ಡು ಕೊಡ್ತೀರಾ ಅವ್ರಿಗೆ ನೆಟ್ಟು ಬೋಲ್ಟ್ ಟೈಟ್ ಮಾಡಕ್ಕೆ?
ಮತ್ತೆ ಇನ್ನೇನ್ ಮಾಡ್ಬೇಕು ಅಶೋಕಣ್ಣ?
ಸಿನಿಮಾ ತೆಗಿಯಕ್ಕೆ ನಾವೇನ್ ದುಡ್ಡು ಕೊಡ್ತೀರಾ?
ಅಶೋಕಣ್ಣ ಇನ್ನೇನ್ ಮಾಡ್ಬೇಕು ಹೇಳು?
ಆ
ಕನ್ನಡ ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು?
ಅಲ್ಲ ರೀ, ಕನ್ನಡ ನೀವು ಎಂಟು ಕೋಟಿ ಖರ್ಚು ಮಾಡಿದ್ದೀರಾ, ಎಂಟು ಕೋಟಿ ಎಂಟು ಕೋಟಿ ಖರ್ಚು ಮಾಡಿದ್ದೀರಾ ನೀವು.
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು? ಹೌದು, ಕನ್ನಡ ಕನ್ನಡದ ಕನ್ನಡದ ಜಲದ ಹೋರಾಟ ಮಾಡಿದ್ರು ಬರಲ್ಲ, ತಪ್ಪು ಏನು ಮೇಕೆದಾಟು ಹೋರಾಟ ಮಾಡಿದ್ರು ಬರಲ್ಲ.
ಅವ್ರಿಗೆ ಈಗೆಲ್ಲ ಹೇಳ್ತಾ ಇದ್ದಾರೆ ನಮ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ, ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅದಕ್ಕೆ ನಟ್ಟು ಬೋಲ್ಟ್ ಟೈಟ್ ಮಾಡೋದಾ?
ಅಲ್ಲ, ನೀರಿನ ಹೋರಾಟ ಮಾಡಿದ್ರು ಬರಲ್ಲ,
ಬೇರೆ ದಾರಿ ಇಲ್ವಾ?
ಬೆದರಿಕೆ ಹಾಕ್ಬೇಕಾ?
ನೆಲದ ಹೋರಾಟ ಮಾಡಿದ್ರು ಬರಲ್ಲ, ಜಲದ ಹೋರಾಟ ಮಾಡಿದ್ರು ಬರಲ್ಲ.
ಅದಕ್ಕೆ ಬೆದರಿಕೆ ಹಾಕ್ಬೇಕಾ?
ಇನ್ನೇನ್ ಮಾಡ್ಬೇಕು?
ಬೆದರಿಕೆ ಹಾಕ್ಬೇಕಾ? ಏನ್ ಎದುರಿಸಿ ಕರ್ಕೊಳ್ಳೋದ ಕಾರ್ಯಕ್ರಮಕ್ಕೆ ಸರ್?
ಮಾಡಿದ್ರೆ ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ. ನೆಲ ಜಲ
ಇದು
ಏನ್ ಇದೊಂದು ಸರ್ಕಾರನ, ಇದೊಂದು ಸಂವಿಧಾನ ಹೇಳ್ತಾ ಇದಾರೆ, ನಾವು ಸಂವಿಧಾನ ರಕ್ಷಕರು,
ಭಾಷೆ ಹೋರಾಟ ಮಾಡಿದ್ರು ಬರಲ್ಲ. ಆ ವಿರೋಧಿಗಳಿಗೆ ನಟ್ಟು ಬೋಲ್ಟು ಗ್ಯಾರಂಟಿ ಟೈಟ್ ಮಾಡ್ತಾರೆ.
ನೀವೇನ ನಟ್ಟು ಬೋಲ್ಟ್ ಅಂದ್ಬಿಟ್ರೆ ಏನಾಗ್ತದೆ ಸರ್?
ಹಕ್ಕುಗಳ ರಕ್ಷಕರು.
ಏನದು?
ಯಾವ ರೀತಿ ಹಕ್ಕನ್ನು ಕಾಪಾಡ್ತಿದ್ದಾರೆ, ಯಾವ ರೀತಿ ಸಂದೇಶ ಕೊಡ್ತಿದ್ದಾರೆ,
ಅಲ್ಲಲ್ಲ, ಈಗ ಸಾಹಿತ್ಯ ಸಮ್ಮೇಳನಕ್ಕೆ ಬರೋಷ್ಟು ಸೌಜನ್ಯ ನಿಮ್ಮ ಹತ್ರ ಇಲ್ಲ.
ಆಯ್ತು, ಕೂತ್ಕೊಳ್ಳಿ, ಮಾತೆ ಕೂತ್ಕೊಳ್ಳಿ ರವಿ ಅವರೇ, ಕೂತ್ಕೊಳ್ಳಿ.
ಯಾವ ರೀತಿ ಏನ್ ಸೌಜನ್ಯತೆ ಈ ಸೌಜನ್ಯತೆನ
ಮೇಕೆದಾಟು ಮೇಕೆದಾಟು ಹೋರಾಟ ಭಾಷೆ ಹೋರಾಟ ಮಾಡಿಲ್ಲ.
ಇದು ಇವರ ಸೌಜನ್ಯತೆ ಅಲ್ಲ ಸರ್.
ಇನ್ನೇನ್
ಅವ್ರು ಯಾಕಿದ್ರು
ಮತ್ತೆ ಮಾತಾಡ್ತೀರಿ?
ಯಾರೇ ನೆಲ ಭಾಷೆ ಯಾವ ಹೋರಾಟ ಮಾಡಿದ್ರು ಇಲ್ಲ.
ಸರ್ ಟ್ರೀಟ್ ಮಾಡೋದು
ಈ ರೀತಿ ನೇರವಾಗಿ ಎದುರಿಸೋದು, ಈ ರೀತಿ ಹೆದರಿಕೆ ಬೆದರಿಕೆ.
ಕಾವೇರಿ ಕನ್ನಡ ತಾಯಿ, ಕಾವೇರಿ ಇದು.
ಕೊಡುವಂತದ್ದು ಒಂದು ಸರ್ಕಾರನ
ಯಾರನ್ನು ಎದುರಿಸ್ತಾ ಇಲ್ಲ. ಈ ನೆಲ ಜಲ ಭಾಷೆ ಹೋರಾಟ
ಇದು ಒಂದು ಸರ್ಕಾರದ ನಡವಳಿಕೆನ
ಹೆದರಿಕೆ ಆಗ್ತಾರನ್ರಿ ಅದಕ್ಕೆ.
ನೆಲ
ಸರ್? ಇವರು ದುಡ್ಡು ಕೊಟ್ಟು ಜನ ಕರ್ಕೊಂಡ್ ಬರ್ಬೇಕು.
ಸ್ವಾಭಿಮಾನ
ಅವರು ಸುಮ್ಮನೆ ಹಿಂಗಂದ್ರೆ ಜನ ಬರ್ತಾರೆ.
ಕನ್ನಡದ ಬಗ್ಗೆ ಸ್ವಾಭಿಮಾನ ಬೇಡವಾ?
ಅವ್ರೇನಾರ ನಿಂತ್ಕೊಂಡ್ರೆ, ಸಾರ್ವಜನಿಕವಾಗಿ ನಿಂತ್ಕೊಂಡ್ರೆ, ರಸ್ತೆ ಬಂದ್ರೆ ಈ ಸರ್ಕಾರ ಹೇಗೆ ಎದುರಿಸ್ತಾರೆ ನೋಡ್ತೀನಿ.
ನೀವು ಹಿಂದಿ ಹಿಂದಿಗೆ ಎದುರ್ಕೊಳ್ಳೋರು,
ಆಯ್ತು, ಕೂತ್ಕೊಳ್ಳಿ, ಮತ್ತೆ ನೋಡುವ ಈಗ
ಈ ಸರ್ಕಾರ ಹೇಗೆ ಎದುರಿಸ್ತಾರೆ ಆಗ?
ಈಗ ಕೂತ್ಕೊಳ್ಳಿ, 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 ನಿಂತ್ಕೊಳ್ಳಿ.
ಈ ಸರ್ಕಾರ ಕುಚ್ಚಿ ಜನ ಕೊಟ್ಟಿದ್ದಾರೆ,
ಅಶೋಕ್ ಅವ್ರಿಗೆ ಕೂತ್ಕೊಳ್ಳಿ,
ಜಲ ಭಾಷೆ
ಜನ ಕುಚ್ಚಿ ಕೊಟ್ಟಿದ್ದಾರೆ, ಕುಚ್ಚಿ ಕೊಟ್ಟಿದ್ದಾರೆ, ಪೆನ್ನು ಪೇಪರ್ ಕೊಟ್ಟಿದ್ದಾರೆ ಅಂದ್ರೆ ಇಷ್ಟ ಬಂದಂಗ್ ನಡ್ಕೋಬೋದಾ?
ಕೂತ್ಕೊಳ್ಳಿ, ಯಾಕೆ ನೀವು ಕೂತ್ಕೊಳ್ತೀರಿ? ಆಯ್ತು, ಕೂತ್ಕೊಳ್ಳಿ, ಆಯ್ತು,
ಇಷ್ಟ ಬಂದಂಗ್ ಮಾತಾಡ್ಬೋದಾ? ಇದು
ನಟ್ಟು ಟೈಟ್ ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಮಾಡ್ರಪ್ಪ ನೋಡೋಣ. ಮಾಡೋಣ.
ಕೂತ್ಕೊಳ್ಳಿ.
ಅದ್ಯಾವ ರೀತಿ ಬೋಲ್ಟು?
ವಿಧಾನಸಭೆಯಲ್ಲೂ ಕೂಡ ಈ ನಟ್ಟು ಬೋಲ್ಟು ಕೋಲಾಹಲ ಸಾಕಷ್ಟು ಸದ್ದು ಮಾಡಿದೆ. ಡಿಸಿಎಂ DK Shivakumar ಮಾತಿಗೆ ವಿಪಕ್ಷಗಳು ಕೆಂಡಾಮಂಡಲವಾಗಿದ್ದಾವೆ. ಸಿನಿಮಾ ಕಲಾವಿದರಿಗೆ ಇದು ಬೆದರಿಕೆ ಹಾಕೋ ತಂತ್ರನಾ ಅಂತ ವಿಪಕ್ಷ ನಾಯಕ R Ashoka ವಾಗ್ದಾಳಿ ನಡೆಸಿದ್ದಾರೆ. DK Shivakumar ಅವರ ಈ ಹೇಳಿಕೆ, ನಟ್ಟು ಬೋಲ್ಟು ಹೇಳಿಕೆ ಇವತ್ತು ಸೆಷನ್ ಏನು ಆರಂಭ ಆಗಿದೆ, ಸೆಷನ್ ನಲ್ಲೂ ಕೂಡ ಸಾಕಷ್ಟು ದೊಡ್ಡ ಸದ್ದು ಮಾಡಿದೆ. ವಿಪಕ್ಷ ನಾಯಕ R Ashoka ಸಿನಿ ಕಲಾವಿದರ ಪರವಾಗಿ ಗುಡುಗಿದ್ದಾರೆ. R Ashoka ಮಾತಿಗೆ ಕೈ ಶಾಸಕರೇನು ಸುಮ್ಮನೆ ಕೂತಿಲ್ಲ, ಅವರು ಕೂಡ ಗರಂ ಆಗಿದ್ದಾರೆ. ಏನೆಲ್ಲ ಆಯ್ತು, ಏನೆಲ್ಲ ನಡೀತು ನೋಡೋಣ ಬನ್ನಿ.
ಮೊನ್ನೆ ಯಾವುದೋ ಕನ್ನಡ ಇದು ಚಲನಚಿತ್ರೋತ್ಸವ ಚಲನಚಿತ್ರೋತ್ಸವ ನಡೀತು. ಚಲನಚಿತ್ರೋತ್ಸವದಲ್ಲಿ ನಾನಿದ್ದಾಗ ನಾನು ಅದಕ್ಕೊಂದ್ಸರಿ ಚೇರ್ಮನ್ ಆಗಿದ್ದೆ ಹಿಂದೆ. ಇವರು ಆಗಕ್ಕೆ ಎರಡು ವರ್ಷ ಹಿಂದೆ ನಾನು ಅದಕ್ಕೆ ಚೇರ್ಮನ್ ಆಗಿದ್ದೆ, ನಾನು ನಡೆಸಿದ್ದೀನಿ. ಅವಾಗೂ ಬಂದಿಲ್ಲ ಯಾರು. ಅದ್ರ ಹಿಂದೆನೂ ನಡೆಸಿದ್ದಾರೆ, ಅವಾಗೂ ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ಅವ್ರ ಸಿಸ್ಟಮೇ ಹಂಗೆ. ಈ ನಮ್ಮ DK Shivakumar ಔಟು ಕಲಾವಿದರಿಗೆಲ್ಲ ಏನೋ ಅವರು ಯಾರ್ಯಾರು ಸುದೀಪ್ ಯಾರ್ಯಾರು ಇದಾರಲ್ಲ ಅವ್ರಿಗೆಲ್ಲ ಆ ಅವ್ರಿಗೆಲ್ಲ ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ. ಏನ್ ನಾವೇನ್ ದುಡ್ಡು ಕೊಡ್ತೀರಾ ಅವ್ರಿಗೆ ನೆಟ್ಟು ಬೋಲ್ಟ್ ಟೈಟ್ ಮಾಡಕ್ಕೆ?
ಮತ್ತೆ ಇನ್ನೇನ್ ಮಾಡ್ಬೇಕು ಅಶೋಕಣ್ಣ?
ಸಿನಿಮಾ ತೆಗಿಯಕ್ಕೆ ನಾವೇನ್ ದುಡ್ಡು ಕೊಡ್ತೀರಾ?